ಹಾಯ್ ಹೆಲೋ ನಮಸ್ಕಾರ Karnataka, welcome back to Bigg Boss update. ಇವತ್ತು ಬುಧವಾರ. ಈ ವಾರ ಟೋಟಲಾಗಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು. ಸೊ ಅವ್ರು ಯಾರಂತ ನೋಡೋದಾದರೆ ಭವ್ಯ ಅವರು, ಚೈತ್ರ ಅವರು, ಧನ್ರಾಜ್ ಅವರು, ಹನುಮಂತ, ಮೋಕ್ಷಿತಾ, ರಜತ್, ತ್ರಿವಿಕ್ರಮ್, ಶಿಶಿರ್. ಸೊ ಇಷ್ಟು ಜನರಲ್ಲಿ ಇವತ್ತು ಬುಧವಾರದ ವೋಟಿಂಗ್ ರಿಸಲ್ಟಲ್ಲಿ ಯಾರು ಮೊದಲನೇ ಸ್ಥಾನದಲ್ಲಿದ್ದಾರೆ, ಯಾರು ಅತಿ ಕಡಿಮೆ ವೋಟ್ನ ತಗೊಂಡು ಕೊನೆ ಸ್ಥಾನದಲ್ಲಿದ್ದಾರೆ, ಡೇಂಜರ್ ಝೋನಲ್ಲಿ ಇರೋರು ಯಾರು ಅಂತ ಫುಲ್ ಡೀಟೇಲಾಗಿ ನೋಡೋಣ. ಸೊ ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಮಿಸ್ ಮಾಡದೆ ಲೈಕ್ ಮಾಡಿ. ಈ ವಿಡಿಯೋಗೆ ನಾನು ಇಪ್ಪತ್ತೈದು ಲೈಕ್ನ ಟಾರ್ಗೆಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಈ ವಾರ ಟೋಟಲಾಗಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಬುಧವಾರದ ವೋಟಿಂಗ್ ರಿಸಲ್ಟ್, ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ನೋಡೋದಾದರೆ ಈ ವಾರದ ವೋಟಿಂಗ್ ಲೈನ್ ಓಪನ್ ಆಗಿರೋದು ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆಗೆ. ಸೊ ಅವಾಗಿಂದ ವೋಟ್ ಯಾರ್ಯಾರಿಗೆ ಬಂದಿದೆ ಅಂತ ನೋಡೋದಾದರೆ ಇವತ್ತು ಬುಧವಾರದ ಬೆಳಗಿನ ವೋಟಿಂಗ್ ರಿಸಲ್ಟ್ ಪ್ರಕಾರ ಮೊದಲನೇ ಸ್ಥಾನದಲ್ಲಿರೋದು ಹನುಮಂತ್ ಅವರು. ಹನುಮಂತ್ ಅವರು ಅತಿ ಹೆಚ್ಚು ವೋಟ್ಗಳನ್ನು ಗಳಿಸಿ ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಹನುಮಂತ್ ಅವರು ಮೂರು ವಾರದಿಂದ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಟ್ ಆಗ್ತಾ ಇರಲಿಲ್ಲ. ಆದರೆ ಈ ವಾರ ಮನೆ ಮಂದಿ ಎಲ್ಲ ಅವ್ರನ್ನ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿದ್ದಾರೆ. ಆದರೆ ಹನುಮಂತ್ ಅವರಿಗೆ ತುಂಬ ಪ್ಯಾನ್ ಬೇಸ್ ಇರೋದ್ರಿಂದ ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣ ಸೊ ಅವರು ಈ ವಾರದ ವೋಟಿಂಗ್ ರಿಸಲ್ಟ್, ಬುಧವಾರದ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನನ ಗಳಿಸಿದ್ದಾರೆ ಅತಿ ಹೆಚ್ಚು ವೋಟ್ಗಳನ್ನ ಪಡೆದು. ಇನ್ನು ಎರಡನೇ ಸ್ಥಾನ ನೋಡೋದಾದರೆ ಅದು ತ್ರಿವಿಕ್ರಮ್ ಅಂತಲೇ ಹೇಳ್ಬೋದು. ಯಾಕಂದರೆ ತ್ರಿವಿಕ್ರಮ್ ಅವ್ರಿಗೂ ಕೂಡ ತುಂಬ ಅಂದರೆ ತುಂಬ ಪ್ಯಾನ್ ಫಾಲೋಯಿಂಗ್ ಇದೆ. ಸೊ ನನಗನ್ಸೋ ಪ್ರಕಾರ ಇವರಿಬ್ಬರಲ್ಲಿ ಒಬ್ಬರು ವಿನ್ನರ್ ಅವರಾಗೋದು ಫಿಕ್ಸ್ ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಾರದ ಬುಧವಾರದ ವೋಟಿಂಗ್ ರಿಸಲ್ಟಲ್ಲಿ ಎರಡನೇ ಸ್ಥಾನ ಪಡೆದಿರೋದು ತ್ರಿವಿಕ್ರಮ್ ಅವರು. ಇನ್ನು ಮೂರನೇ ಸ್ಥಾನ ನೋಡೋದಾದರೆ ಅದು ನಿಮಗೆಲ್ಲ ಗೊತ್ತೇ ಇದೆ, ಮೋಕ್ಷಿತ್ ಅವರು. ಮೋಕ್ಷಿತ್ ಅವ್ರಿಗೂ ಕೂಡ ಹೆವಿ ಸಪೋರ್ಟ್ ಇದೆ ಹೊರಗಡೆ. ಆ ಕಾರಣಕ್ಕೆ ಮೋಕ್ಷಿತ್ ಅವರು ಇವತ್ತು ಮೂರನೇ ಸ್ಥಾನದಲ್ಲಿದ್ದಾರೆ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ನಾಲ್ಕನೇ ಸ್ಥಾನ ನೋಡೋದಾದರೆ ಅದು ಭವ್ಯ ಅವರು. ಭವ್ಯ ಗೌಡ ಅವರಿಗೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಅತಿ ಹೆಚ್ಚು ವೋಟ್ಗಳನ್ನ ಪಡೆದು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಇನ್ನು ಐದನೇ ಸ್ಥಾನ ನೋಡೋದಾದರೆ ಅದು ಧನರಾಜ್ ಆಚಾರ್ ಅಂತಲೇ ಹೇಳ್ಬೋದು. ಧನರಾಜ್ ಅವರು ಯೂಟ್ಯೂಬರ್ ಆಗಿರೋದ್ರಿಂದ ಇವ್ರಿಗೂ ಕೂಡ ಹೆವಿ ಸಪೋರ್ಟ್ ಬರ್ತಾ ಇದೆ. ಆ್ಯಂಡ್ ಇವರು ಹನುಮಂತ ಅವ್ರ ಮನೆಗೆ ಬಂದ ಮೇಲೆ ಇವ್ರ ಗೇಮೇ ಚೇಂಜ್ ಆಗಿದೆ. ಆ ಕಾರಣ ಇವರು ಈ ವಾರ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಅಂತಲೂ ಹೇಳ್ಬೋದು. ಸೊ ಆ ಕಾರಣಕ್ಕೆ ಇವರಿಗೆ ಅತಿ ಹೆಚ್ಚು ವೋಟ್ಗಳನ್ನ ಪಡೆದು ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಐದನೇ ಸ್ಥಾನದಲ್ಲಿ ಇವರು ಇದ್ದಾರಂತಲೇ ಹೇಳ್ಬೋದು. ಇನ್ನು ಆರನೇ ಸ್ಥಾನ ನೋಡೋದಾದರೆ ಅದು ಶಿಶಿರ್ ಅಂತಲೇ ಹೇಳ್ಬೋದು. ಶಿಶಿರ್ ಅವರಿಗೆ ಇವತ್ತು ಅತಿ ಹೆಚ್ಚು ಓಟುಗಳನ್ನ ಪಡೆದು ಡೇಂಜರ್ ಝೋನ್ ಅಂತಲೇ ಹೇಳ್ಬೋದು. ಆದರೂ ಇವರು ಆರನೇ ಸ್ಥಾನದಲ್ಲಿದ್ದಾರೆ. ನನಗನ್ಸೋ ಪ್ರಕಾರ ಈ ವಾರ ಯಾರು ಹೋಗ್ತಾರೋ ಗೊತ್ತಿಲ್ಲ, ಆದರೆ ಈ ವಾರ ಮಾತ್ರ ನಾಮಿನೇಟ್ ಆಗೋದು ಪಕ್ಕಾನೇ. ಯಾಕಂದರೆ ಈಗ ಎರಡು ಸರ್ತಿ ಪ್ರ್ಯಾಂಕ್ ಆಗಿದೆ ಬಿಗ್ ಬಾಸ್ ಮನೇಲಿ, ಮೂರನೇ ಸರ್ತಿ ಆಗಾಗಲ್ಲ. ಇನ್ನು ಕೇವಲ ಎಪ್ಪತ್ತು ದಿನ ಆಗೋಗಿದೆ ಬಿಗ್ ಬಾಸ್ ಮನೇಲಿ. ಸೊ ಆ ಕಾರಣಕ್ಕೆ ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಆರನೇ ಸ್ಥಾನದಲ್ಲಿರೋದು ಶಿಶಿರ್ ಅವರು. ಇನ್ನು ಏಳನೇ ಸ್ಥಾನ ನೋಡೋದಾದರೆ ಅದು ರಜತ್ ಅವರು. ರಜತ್ ಅವರು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಏಳನೇ ಸ್ಥಾನದಲ್ಲಿದ್ದಾರೆ. ಸೊ ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದ್ರಿಂದ ಇವರಿಗೆ ಸ್ವಲ್ಪ ಸಪೋರ್ಟ್ ಕಮ್ಮಿ ಬರ್ತಾ ಇರ್ಬೋದು. ಆದರೂ ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಹೊಂದ್ಕೋತಿದ್ದಾರೆ ಬಿಗ್ ಬಾಸ್ ಮನೇಲಿ. ಇನ್ನು ಕೊನೆಯ ಸ್ಥಾನ ಲಾಸ್ಟಲ್ಲಿರೋದು ಚೈತ್ರ ಅವರು. ಇವರು ಕಂಟಿನ್ಯೂಸ್ ನಾಮಿನೇಟ್ ಆಗ್ತಾ ಬರ್ತಾ ಇದ್ದಾರೆ ಐದು ವಾರದಿಂದ. ಆದರೆ ಈ ವಾರ ನನಗನ್ಸೋ ಪ್ರಕಾರ ಇವರು ಹೋಗ್ತಾರೆ ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಚೈತ್ರ ಕುಂದಾಪುರ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗೋ ಚಾನ್ಸ್ ತುಂಬ ಇದೆ. ಇವರಿಗೆ ಅತಿ ಹೆಚ್ಚು ಕಡಿಮೆ ವೋಟ್ ಬಂದಿದೆ ಈ ವಾರ.
ಸೊ ನಿಮಗೆ ಪ್ರಕಾರ ಯಾರು ಹೋಗಬೇಕು ಈ ವಾರ ಬಿಗ್ ಬಾಸ್ ಮನೆಯಿಂದ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಾರ ನೀವು ಯಾರಿಗೆ ವೋಟ್ ಮಾಡ್ತಾ ಇರ್ತೀರಾ ಅದನ್ನೂ ಕೂಡ ಕಮೆಂಟ್ ಮಾಡಿ. ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ.